ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ಎಲ್ಲ ನನ್ನ ಘಟಾನುಘಟಿಗಳಾಗಿರ್ತಕ್ಕಂಥ ನಾಯಕ ಬಂಧುಗಳೇ ಬೇಡಿಕೆನಲ್ಲಿ ನಮ್ಮ ಅಧಿಕಾರಿಗಳಿರತಕ್ಕಂಥ ರವಿಕುಮಾರ್ ಅವರೇ ನಮ್ಮ ಮೆಸ್ವಾಮಿ ಅವರೇ ಮೆಸ್ರಾಮ್ ಅವರೇ ಲಕ್ಷ್ಮೇಂದ್ರ ಶ್ರೀರಾಮನ್ ಅವರೇ ನಮ್ಮ ಗುಪ್ತ ರಮೇಶ್ ಅವರೇ ರಮೇಶ್ ಗಂಡವ್ರೆ ನಮ್ಮ ಸಭೇಶ್ ಅವರೇ ಹಾಗೂ ನಮ್ಮ ಶಂಚರಣ್ ಅವರೇ ಡಾಕ್ಟರ್ ಪ್ರತೇಶ್ ಗಣೆ ಇವತ್ತು ಕೇಬರ್ ಓಕೆನಾ ನಮ್ಮ ನನ್ನಗೌಡ್ರೆ ನಮ್ಮ ನೆಂಬರ್ ಆಗಿರ್ತಕ್ಕಂಥವ್ರ ಮತ್ತೊಂದು ನೆಂಬರ್ ಅವರು ಮತ್ತೊಂದು ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನಮ್ಮ ತಾಯಂಗರು ಸದಸ್ಯರು ಕಂಟ್ರಾಕ್ಟರ್ ಆಗಿರ್ತಕ್ಕಂಥವರು ಪೀಡುವಾಗಿರ್ತಕ್ಕಂಥ ತಮ್ಮ ಪರಿಹಾರ ಮಾಧ್ಯಮಿಕರು ಹಾಗೂ ಎಲ್ಲ ನನ್ನ ನಾನು ಹೇಳಿದೆ ಆಷಾಡ ಆದ್ಮೇಲೆ ಸ್ವಲ್ಪ ಗಟ್ಟೆ ಮಾಡ್ಕೊಡ್ತೇವೆ ಸಾವಿರ ಜನ ಊಟ ಹಾಕ್ಬೇಕು ಮಾತಾ ಪಂಚಾಯತಿ ಸಾವಿರ ಜನ ಊಟ ಹಾಕಿ ಆಷಾಢ ಮಾಡ್ಕೊಡ್ತೀನಿ ಅಂತಂದೆ ಇವ್ರಿಗೆ ಇರ್ಲಿಕ್ಕ ಆಸಾಡ ಮುಂಚೆನೇ ಇಲ್ಲಿ ಏನೋ ಮಾಡ್ಕೊಬೇಕು ಅಂತ ಆಯ್ತು ಬರ್ತೀನಿ ರಿಬರ್ ಕಟ್ ಮಾಡ್ ಹೋಗ್ತೀನಿ ಅಂತಂದ್ರೆ ಇವ್ರು ಏನ್ ಮಾಡಿದ್ರೆ ಯಾರು ಜನ ಕೇಳಿದ್ರೆ ಏನ್ ಮಾಡ್ತಾರೆ ಅದಲ್ಲ ಒಬ್ಬ ಎಮ್ ಎಲ್ ಎ ಬರ್ತಾರಂದ್ರೆ ಒಂದ್ ಐದು ಜನ ಸೇರ್ಬೇಕಾಗುತ್ತೆ ನಮ್ಮವ್ರು ಯಾರು ಮೇಲಿಲ್ಲ ಬರ್ತೈತೆ ಅಂತ ಬರ್ತೀವಿ ರಿಬರ್ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ ನೀವು ಸ್ಟೇಜ್ ಮೇಲೆ ಎಲ್ಲಾ ತರ ಮಾಡ್ಬಿಟ್ಟಿದ್ರೆ ಆಯ್ತಲ್ವಾ ಏನೇ ಮಾಡಿದ್ರು ಕೂಡ ಇನ್ನೊಬ್ಬರು ನೋವು ಆಗತ್ತ ಇನ್ನೊಬ್ಬರು ಹೇಳಿದ್ರೆ ನಾವು ಮಾಡಕ್ ಹೋಗ್ಬೋದು ಇರ್ತಾರೆ ನಾನು ಬೈತಾರ ಅಂತ ಹೇಳ್ತಾರೆ ಹೇಳ್ತಲ್ವಾ ಸೊ ಥರ ನಾವೆಲ್ಲ ಮಾಡ್ಬೋದು ಇದು ನಾನು ಎಮ್ ಎಲ್ ತಕ್ಷಣ ಫಸ್ಟ್ ನಾನು ಬುದ್ಧಿ ಪೂಜೆ ಮಾಡಿದ್ದು ನಾನು ನಮ್ಮ ಹೀಗೆ ಹೋಗಿ ಹೇಳಿದೆ ಒಂದು ವರ್ಷ ಒಳಗಡೆ ಈ ಕಟ್ಟಡ ಆಗ್ಬೇಕು ಅಂತಂದ್ರೆ ಮಾತಿನ ತಕ್ಕಂಗೆ ನಮ್ಮ ಅವರು ಒಂದು ವರ್ಷದ ಅವಧಿಯಲ್ಲಿ ನಾನು ಮೆಚ್ಚುಗೆ ಭಾಸ್ತಾ ಇದ್ದೀನಿ ನಮ್ಮ ವಾರ್ಡ್ ಸಾರಿ ಮುಳ್ಳಿ ಹೋಗಿದ್ದಾರೆ ನಮ್ಮ ಅಧಿಕಾರಿ ಒಳ್ಳೆ ಅಧಿಕಾರಿ ಮುಡಿ ಹೋಗಿದ್ದಾರೆ ಅವ್ರಿಗೂ ಈ ಕಾರ್ಯಕ್ರಮ ಪರವಾಗಿ ಮಾಡ್ತೀನಿ ಸೊ ಒಂದು ವರ್ಷದ ಒಳಗಡೆ ಒಳ್ಳೆ ಒಂದು ಕಟ್ಟಡ ಉದ್ಘಾಟನೆ ಆಗಿದೆ ತುಂಬ ಚೆನ್ನಾಗಿದೆ ಕಟ್ಟಡ ಕ್ವಾಲಿಟಿ ಬೈಸ್ ತುಂಬ ಚೆನ್ನಾಗಿದೆ ನಾನು ಸರ್ವೇಷನ್ ಹೇಳ್ತೀನಿ ಎಲ್ಲ ಕಡೆ ಹಿಂಗೆ ಮಾಡಿಸ್ತೀನಿ ಇನ್ನು ಏಳು ಕಟ್ಟಡ ನಡೀತಾ ಇದ್ದಾವೆ ಏಳು ಬಿಲ್ಡಿಂಗ್ ನಡೀತಾ ಇದಾವೆ ಏಳು ಬಿಲ್ಲಿಗೆ ನಾನು ಬುದ್ಧಿ ಪೂಜೆ ಮಾಡಿದ್ವಿ ಎಲ್ಲ ಕಡೆ ಹಿಂಗೆ ಮಾಡಿ ತುಂಬ ಇಷ್ಟ ಆಯ್ತು ವರ್ಕು ತುಂಬ ಯಾರು ಮಾಡಿದ್ರು ಅವ್ರಿಗೆ ಕಟ್ಟಡ ಕೊಡಿ ತುಂಬ ಚೆನ್ನಾಗಿ ಮಾಡ್ದವ್ರೆ ನಮ್ಮ ನಮ್ಮ ಇವರು ನಮ್ಮ ನಮ್ ಎಷ್ಟು ಮಾಡಿದ ಖರೀದಿ ಮಾಡಿದ್ರು ಆಯ್ತಲ್ಲ ಎಲ್ಲ ಖರೀದಿ ಮನೆಗೆ ಮನೆಗಾಕೆ ಇರ್ತಾಕಿದ್ಯಾ ಹೋಗ್ಬಿಟ್ಟು ಮನೆಗೆ ಮನೆಗಟ್ಟೆ ಇತ್ತು ಹೋದಾನೆ ಅಂತ ಒಂದು ಇಲಾಖೆ ತುಂಬಾ ಚೆನ್ನಾಗಿ ಅದ್ಭುತ ಮಾಡ್ಕೊಟ್ಟಿದೀವಿ ಮುಳಿದೂರು ಪಂಚಾಯತಿ ಅವತ್ತಿಂದಲೇ ಸ್ವಾಭಿಮಾನ ಇರತಕ್ಕಂಥ ಪಂಚಾಯತಿ ರಾಜಕಾರಣದಲ್ಲಿ ಇರ್ಬೋದು ಪಕ್ಷ ಇರ್ಬೋದು ಯಾರಾದ್ರೂ ಕಡಿಮೆ ಮಾಡಿ ಕೊಡ್ಬಿಟ್ಟು ಅಲ್ಲ ಇವ್ರು ತುಂಬ ಒಗ್ಗಟ್ಟಿನ ಪಂಚಾಯತಿ ನನಗೆ ಕೂಡ ಯಥೇಚ್ಛವಾಗಿ ಎರಡು ಸಾವಿರದ ಹೇಳೂ ತೌಸಂಡ್ ಏಯ್ಟೀನ್ ಟು ತೌಸಂಡ್ ಟ್ವೆಂಟಿ ತ್ರೀ ನನಗೆ ಯಥೇಚ್ಛವಾಗಿ ಓಟ್ ಹಾಕತಕ್ಕಂಥ ಈ ಪಂಚಾಯತಿ ನನಗೆ ನನ್ನ ಎಂಟ್ರಾಂ ಕೊಟ್ಟಿರೋ ತನಕ ನನಗೆ ಆ ಧೈರ್ಯ ನನಗೆ ಖಂಡಿತವಾಗಿ ಇದ್ದೇ ಇರ್ತದೆ ಸೊ ಆದರೂ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ನಡೀತಾ ಇರ್ತವೆ ಸೊ ಅದರಿಂದ ನಾನು ಈ ಕ್ಷಮ್ಯದಲ್ಲಿ ಈ ಪಂಚಾಯಿತಿ ಮುಖಾಂತರವಾಗಿ ಇವರಿಗೆ ನಾನು ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಇವರು ಕೂಡ ನನಗೆ ದೊಡ್ಡ ಆಕಾಂಕ್ಷೆ ಆಗಿದ್ದರೆ ಅದಕ್ಕೆ ದೈವಿಗೆ ನಮ್ಮ ಕೆಮೇಲೆ ಇದಕ್ಕೆ ಇದಕ್ಕೆ ತುಂಬಾ ಆಕಾಂಕ್ಷಿ ಆಗಿದ್ರು ಬಹುಶಃ ಈ ಟಾಸ್ಕ್ ನನ್ ಗೆಲ್ತಿನೋ ಇಲ್ಲ ಅಂತ ಅನ್ಕೊಂಡಿದ್ದೆ ಆದ್ರೆ ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಲಾಸ್ಟ್ ಟೈಮು ಶಾಮೇಗೌಡರು ಮತ್ತು ಕಿತ್ತಾಡಿ ಬೇರೆಯವ್ರಿಗೆ ದಾರಿ ಮಾಡ್ಕೊಟ್ರು ಏನು ಆಯ್ತಲ್ಲ ಇದೇ ತರ ಕೂಡ ಕಾಯ್ತಾ ಇದ್ರು ಇದೇ ತರ ಕಾಯ್ತಾ ಇದ್ರು ಇಬ್ರು ಮತ್ತೆ ಜಗಳ ಮಾಡ್ಬೋದ ಅಂತ ಆಯ್ತಲ್ಲ ಇದಕ್ಕೆ ಅವಕಾಶ ನಾನು ಮಾಡಿಕೊಡ್ಲಿಲ್ಲ ಆದರೂ ಒಬ್ಬ ಎಮ್ ಎಲ್ ಎಗೆ ಒಬ್ಬ ಶಾಸಕರಿಗೆ ಒಂದು ಮರ್ಯಾದೆ ಕೊಟ್ಟು ಇಲ್ಲ ನಮ್ಮವರು ನಮ್ಮ ನಮ್ಮ ಶಾಸಕರು ನಿಮ್ಮ ಕಣ್ಣಲ್ಲಿ ಅವರು ನಿಮ್ಮಲ್ಲಿ ಉದ್ದೇಶ ಉದ್ದೇಶವನ್ನು ಬೇಡ ಅಂದ್ಬಿಟ್ಟು ಅವ್ರು ಇದ್ದೇ ಸರ್ದ್ರು ಬಹುಶಃ ಎಲ್ಲೋ ಒಂದು ಕಡೆ ಈ ಪಂಚಾಯತಿ ಆಗ್ತಾರೆ ಅನ್ಕೊಂಡೆ ನಾನು ಮೋಸ್ಟ್ಲಿ ಇವ್ರು ಎಲ್ಲ ನನ್ನ ಬಗ್ಗೆ ಇದು ಮಾಡ್ತಾರೆ ಎಲ್ಲ ಪಂಚಾಯತಿ ಕೂಡ ನಮ್ಮ ನೋವನ್ನು ಅರ್ಥ ಮಾಡಿಕೊಂಡು ಸಭೆಗೌಡರಿಗೆ ಒಂದು ಗೆಲ್ಲಿಕೊಂಡು ಅವಕಾಶವನ್ನು ಮಾಡಿಕೊಂಡಿದ್ದಾರೆ ಬಹುಶಃ ಇವತ್ತು ನಾವೆಲ್ಲ ಆಚೆಗೆ ಹೊಡ್ತಾ ಇದೀವಿ ನಾನು ಕೂಡ ಹೊಡ್ತಾ ಇದೀವಿ ಎಲ್ಲ ನಾನು ಪಂಚಾಯತ್ ಹೇಳಿದಂತೆ ಇನ್ನು ಪಂಚಾಯತ್ ಸಾಕಷ್ಟು ಕೂಜಿ ಕಂಡಿಗೆ ಇದ್ದಾವೆ ಇನ್ನ ಗುಂಜಿದ್ರು ಬರ್ಬೇಕು ಗುಂಜು ಸಾಕಷ್ಟು ಮಾಡೋದೇ ಗ್ರಾಂಡ್ ಮಾಡ್ತಾರೂ ಸೊ ಅದರಿಂದ ಖಂಡಿತವಾಗ್ಲು ನಾನು ಈ ಪಂಚಾಯತಿಗೆ ಒಂದ್ ಸಾವಿರ ಜನ ಊಟ ಉದ್ಘಾಟನೆ ಸರ್ ಅದಕ್ಕೆ ಅವಕಾಶ ಆಗ್ಲಿಲ್ಲ ನಾನು ಮತ್ತೆ ಇದಾದ್ಮೇಲೆ ಏನಾದ್ಮೇಲೆ ಆಷಾಡ್ ಆದ್ಮೇಲೆ ಖಂಡಿತವಾಗ್ಲು ಬರ್ತೀನಿ ಬಂದು ನಿಮ್ಮೆಲ್ಲರ ಜೊತೆ ಮಾತಾಡಿ ಎಲ್ಲ ಸುಮಾರು ಎಂಟು ಒಂಬತ್ತು ಬುದ್ಧಿ ಪೂಜೆ ಮಾಡೋದಿದೆ ರೋಡ್ ಲ್ ಹಾಕದಿದೆ ಐವತ್ ಲೇಟ್ ಇದೆ ಅದೆಲ್ಲ ನಾನು ಕ್ರಮೇಣವಾಗಿ ಮಂತ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತು ನನಗೆ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇರೋದ್ರಿಂದ ಖಂಡಿತ ನಾನು ಬಂದು ಬೇಗ ಹೋಗ್ಬಿಡ್ತೀನಿ ಅಂತ ಹೇಳಿದೆ ಆದರೂ ನಿಮ್ಮನ್ನು ನೋಡ್ತಕ್ಕಂಥ ಸೌಭಾಗ್ಯ ನಾನು ಸಿಕ್ಕಿದ್ದಕ್ಕೆ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಈ ಪಂಚಾಯತಿ ಎಲ್ಲ ನನ್ನ ಸದಸ್ಯರು ಕೂಡ ಈ ಒಂದು ಮೈಸೂರು ಪಂಚಾಯತ್ ತುಂಬಾ ಒಗ್ಗಟ್ಟಿದೆ ತುಂಬಾ ಒಗ್ಗಟ್ಟಿದೆ ಈ ಪಂಚಾಯತಿ ಮೆಂಬರ್ಸ್ ಅಲ್ಲಿ ತುಂಬಾ ಒಗ್ಗಟ್ಟಿದೆ ಸೊ ಅದರಿಂದ ನಾನು ಯುವ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ಯುವ ರಾಜಕಾರಣ ರಾಜಕಾರಣ ಮಾಡ್ಬೇಕು ಯುವ ರಾಜಕಾರಣಗಳು ದೇಶದ ರಾಜಕಾರಣ ಮಾಡ್ಬಾರ್ದು ರಾಜಕಾರಣ ಅಂತಂದ್ರೆ ಏಕಂತ ಇರಬೇಕು ಕನಸನ್ನು ಕಟ್ಟುವಂತ ಕಟ್ಟು ಮುಟ್ಟುವಂತ ಕನಸು ಮಾಡ್ಬೇಕು ಆಯ್ತಲ್ವಾ ದಾಟಿ ದಾಟಿ ನೈಟ್ ನೈಟ್ ದೊಡ್ಡದಾಗಿರ್ತಕ್ಕಂಥ ರಾಜಕಾರಣ ಮಾಡಕ್ ಹೋಗ್ಬಾರ್ದು ನೈಟ್ ನೈಟ್ ದಾಟಿ ದಾಟಿ ರಾಜಕಾರಣ ಆಗುತ್ತಾ ಮಾಡ್ಬೇಕು ಆಯ್ತಲ್ವಾ ನಿಮಗೆ ಒಂದು ವಿಷಯ ಹೇಳ್ಬಿಟ್ಟು ಐದನೇ ಕ್ಲಾಸಲ್ಲಿ ನಾವು ನೀವು ಓದಿರ್ಬೇಕು ಐದನೇ ಕ್ಲಾಸು ಮೂರನೇ ಕ್ಲಾಸು ನರಿ ಮತ್ತು ಕಾಶ್ಮೀರ ಇತ್ತಲ್ಲ ಪಾಠ ಯಾರಾದ್ರೆ ಏನಿದೆ ಓದಿದ ಇರ್ವ ಇದೆ ನರಿ ರಾಷ್ಟಿ ತೋಟ ಆಯ್ತಲ್ಲ ಊರ್ ಒಂದು ಒಂದ್ ಕಾಡೈತಂತೆ ಆ ಕಾಡದ ಪಕ್ಷ ಅದು ಊರಂದ ದ್ರಾಶಿ ಆಗ್ತದಂತೆ ಒಂದು ನರಿ ಬಂದಂತೆ ನರಿ ಬಂದಾದ್ಮೇಲೆ ಏನ್ ಮಾಡ್ತಂತೆ ಎಂತೆ ಅಂತ ತೆಗೆದಂತೆ ತುಂಬಾ ಐತಿ ಕುಳಿದದು ನನ್ನ ಕುಳ್ದದು ಅಲ್ವಾ ಭಯಂಕರ ನನಗ್ ಕೂಡ ಅನ್ಕೋ ಆಯ್ತಲ್ವಾ ನಾವು ಎಂಟ್ ಮಾಡಿದ್ರೆ ಉದ್ದ ಇರ್ಲಿಲ್ಲ ಅದಲ್ವಾ ತುಂಬಾ ಕುಳ್ಳೆ ಐತಂತೆ ಅದು ಎಗುತು ಎಗುತು ಎಗುರ್ತು ಎಗಿರ್ತೇ ಎಂಟ್ರ ಮರೇ ಸಿಕ್ಕಿಲ್ಲ ಜಾಶಿ ನನ್ನ ಮಗನ ಊರೆಲ್ಲ ಹೋಗಿ ಹೇಳ್ಕಂತಂತೆ ನಾನು ತಿಂತೀಯ ಉಳಿತಂತ ನಮ್ಮವ್ರೆ ತಿಂಡಿ ಆದಷ್ಟು ಉಳಿಲ್ಲ ಅಂತಂತೆ ಇನ್ನೊಂದು ಮರಿ ಬಂತಂತೆ ಯಾರೋ ಲಕ್ಷ್ಮಣ ಅಂತ ಮರಿ ಬಂತಂತೆ ಎಗಿತು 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 ಎರಡು ಎಲ್ಲವರೆಗೂ ಎಗಿತ್ತು ಅಂದ್ರೆ ಸಿಗೋವರೆಗೂ ಬಿಡಲಿಲ್ಲ ಅಂತ ಅದು ಊರೆಲ್ಲ ನೋಂದೇಳ್ಕಂತೆ ನಮ್ಮ ಅಪ್ಪ ತಿಂದಿಲ್ಲ ಅದು ಸಿಹಿ ಏನಕ್ಕೆ ಈ ರಾಜಕಾರಣದಲ್ಲಿ ಬರ್ತಾ ಬರ್ತಾ ಏನಾಗ್ಬಿಟ್ಟಿದೆ ಅಂತಂದ್ರೆ ದೇಶ ರಾಜಕಾರಣ ವಾಡಂತ ನೇನಂತ ವಾಡಂತ ನೇನಂತ ಅದಲ್ವಾ ಎಗರ್ಬೇಕು ಎಗರ್ಬೇಕು ಎಗಿರ್ಬೇಕು ರಾಜಕಾರಣದಲ್ಲಿ ಇರ್ತಕ್ಕಾದ್ರೆ ನಾನು ಎಗರ್ದಲ್ಲ ಏಟಿನಲ್ಲಿ ಸೋತ್ರ ಮೂಲಾದ ತಾಲೂಕಲ್ಲಿ ಬಿಡ್ಲಿಲ್ಲ ಸಾವಲ್ಲೂ ನಾವಲ್ಲೂ ಮದುವೆಯಲ್ಲೂ ಎಲ್ಲ ಕಡೆ ನನ್ ಬಂದ್ಬಾಕ ಇದೆ ಆಪೋಸಿಟ್ ಯಾರು ಓಟ್ ಹಾಕಿಲ್ಲ ಅವರು ಓಡಾಕ್ಬೋದಂತು ಹಂಗೆ ಇರ್ಬೇಕು ಎಗರದ್ ರಾಜಕಾರಣ ಸಿಗಲ್ಲ ನೈಚೆ ಎಗ್ರ ರಾಜಕಾರಣ ಸಿಗಲ್ಲ ನೈಚೆ ಎಗಿರಬಾರ್ದು ಎಗರ ಯಾರು ಉಳಿದಾಗ ಸಿಕ್ಕದು ದಯವಿಟ್ಟು ರಾಜಕಾರಣ್ ಮಾತಾಡ್ತೀನಿ ದೇಶದ ರಾಜಕಾರಣಕ್ಕೆ ಕೈ ಹಾಕ್ಬಾರ್ದು ದೇಶ ರಾಜಕಾರಣ ಮಾಡಬಾರ್ದು ಮೇಕೆಯಿಂದ ದೊಡ್ಡ ನಗರ ರಾಜಕಾರಣ ಮಾಡಬಾರ್ದು ಅದು ತುಂಬಾ ತೊಪ್ಪಾಗುವಂತ ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಇದೇ ತರ ಒಗ್ಗಟ್ಟು ಅಂತ ಅವಕಾಶ ಕೊಟ್ಟಿದ್ದಕ್ಕೆ ಒಬ್ಬ ಶಾಸಕನಾಗಿ ಒಬ್ಬ ನಿಮ್ಮ ಸೇವಕನಾಗಿ ನಿಮ್ಮೆಲ್ಲರೂ ನಾನು ಮತ್ತೆ ಲಕ್ಷ್ಮ್ ಬರ್ತಾ ಇದ್ದೀನಿ ನಿಮ್ಮೂರಿಗೆ ಎಲ್ಲಾ ಪಂಚಾಯತಿ ಓಲ್ನಲ್ಲೂ ಕರಿತಾ ಇದೀನಿ ಸೊ ಇದೇ ತಿಂಗಳ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಬಹುಶಃ ಇಪ್ಪತ್ತನೇ ತಾರೀಕು ಅಥವಾ ಹದಿನೆಂಟನೇ ತಾರೀಕು ಒಂದು ದೊಡ್ಡ ಒಂದು ಹಬ್ಬವನ್ನು ಮುಳುವಾಗ ತರ ಇಟ್ಕೊತ ಇದ್ದೀನಿ ಅದೇ ಎಲ್ಲ ಆಗಮೇಲೆ ನಾವು ಇಪ್ಪತ್ತೈದು ತಾರೀಕು ಪ್ರಚಾರ ಮಾಡ್ತೀನಿ ಅಂತ ಹೇಳ್ತಾ ನಾನೆಲ್ಲರೂ ಹೊಂದಿಸ್ತಾ ವಿಶೇಷವಾಗಿ ಮಾಧ್ಯಮಿಕರು ಹೊಂದಿಸ್ತಾ ನಾನು ಮಾತು ಮುಗಿಸಿ ಹೊಳ್ತಾ ಇದ್ದೀನಿ ಎಲ್ಲರೂ ಒಳ್ಳೆಯದಾಗಿದ್ದಾರೆ پر بني ريتيكيو بني بس تو مدرات چلو پم اي طور تي جوپي تپال

এবং ওই উপস্থিত দাম ভাগপতি মহারাজ দেবতাকে আমি যেমন বিশ্বমিত 선생 কার দেবতা গায়ত্রী মন্ত্রে আমরাকে আজ মন করে বলি ওকে প্রসমাইকে মাননীয়getLogger